ನಿನ್ನೆ ಮನೆಯಲ್ಲಿ ತಲೆಕಾಲು ಸಾರು ಮಾಡಿದ್ವಿ. ಬೆಂಗಳೂರಿಂದ ನಮ್ಮ ನಾದಿನಿಯರಿಬ್ಬರು ಶಾಂತಿ ಪ್ರೀತಿ ಅಂತ ಬಂದಿದ್ದರು. ಅವ್ರು ಬಂದ ಕೂಡಲೇ ನಾನು ನಮ್ಮಳಿಗೆ ಹೋಗಿ ಕೋಳಿನಾರು ತಗೊಂಡು ಬಾರೆ ಅಂದೆ. ಅದಕ್ಕೆ ಶಾಂತಿ, ಏ ಬಾವ ಕೋಳಿಗೆ ಯಾರೋ ಅಕ್ಕಿ ಜ್ವರ ಬಂದವೆ ಅಂತಿದ್ರು ಅಂದಳು. ಯಾಕೋ ಇವರು ಈ ಬಿಳೆ ಕೋಳಿ ತಿನ್ಲಿಕ್ಕೆ ಹಿಂದೇಟಾಗ್ತಾರೆ ಅಂತ ಗೊತ್ತಾದ ಕೂಡಲೇ ನಾನು ನಮ್ಮ Tumkur ಇನ sira gate ನ ಮದ್ಗಿರಿ ರಸ್ತೆಯಲ್ಲಿರೋ ಗುಡ್ಡೆ ಮಾಂಸದ ಅಂಗಡಿ, ಹಿಂದೆ ಒಂದು ವಿಡಿಯೋ ಮಾಡಿದ್ನಲ್ಲ ದಾಸಪ್ಪರು, ಅಲ್ಲಿಗೆ ಹೋಗಿ ಏನಾದ್ರು ಗುಡ್ಡೆ ಮಾಂಸ ಐತಾ ಅಂತ ಕೇಳಿದೆ. ಆಗ ದಾಸಪ್ಪ, ಅಯ್ಯೋ ಈಗ ಖಾಲಿ ಆಯ್ತು, ಒಂದು ಫೋನ್ ಮಾಡಿದರೆ ಎತ್ತಿಟ್ಟಿರ್ತಿದ್ದೆ ನೋಡು, ಓತೊಂದು ತಲೆ ಕಾಲು ಐತೆ ತಗೊಂಡು ಹೋಗು ಅಂದರು. ಓ ಇರಲಿ ಬಿಡು, ತಲೆಕಾಲೆ ಭಾಳ ಒಳ್ಳೆಯದು ಅಂತ ಹೇಳಿ ಅಲ್ಲೇ ಭಾಳ ಕ್ಲೀನಾಗಿ ಅವ್ರ ಮಗನೇ ರಂಗನಾಥ ಅಂತ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ಟ. ಅದನ್ನು ತಗೊಂಡು ಮನೆಗೆ ಬಂದೆ. ನಿಜಕ್ಕೂ ಹೇಳ್ಬೇಕಂದ್ರೆ ಈ ನಾನ್ ವೆಜ್ಗಳ ಪೈಕಿ ಈ ತಲೆಕಾಲು ಮಾಂಸ ಭಾಳ ರುಚಿಯಾಗಿರ್ತದೆ. ಅದರಲ್ಲೂ ಈ ಓತನ ತಲೆ ಕಾಲು ಮಾಂಸ ಅಂದರೆ ಅದರ ಟೇಸ್ಟ್ ಹೇಳ್ಬಾರ್ದು ಬಿಡ್ರಿ. ಯಾಕೆಂದರೆ ನಾನು ಹಿಂದೆಯೇ ಹಲವು ಸಲ ಹೇಳಿದ್ದೀನಿ, ಈ ಆಡಿದೆಯಲ್ಲ, ಅಂದರೆ ಮೇಕೆ ಇದೆಯಲ್ಲ, ಅದು ಗಿಡಕ್ಕೊಂದೆಲೆ ತಿಂತೈತಿ. ನಾನಾ ಜಾತಿಯ ಸೊಪ್ಪುಗಳನ್ನು ತಿಂದು ಅದರ ಮಾಂಸದ ರುಚಿನೇ ಭಿನ್ನವಾಗಿರ್ತದೆ. ಅದುವಾಗೆ ಬೆಂದ ತಲೆಕಾಲು ಮಾಂಸ ಬೆಣ್ಣೆ ಅಷ್ಟೇ ಮೃದುವಾಗಿರ್ತದೆ, ಭಾಳ ಟೇಸ್ಟಾಗಿರ್ತದೆ. ಅದರಲ್ಲೂ ಮುದ್ದೆಗೆ ತಲೆಕಾಲು ಸಾರು ಚೆನ್ನಾಗಿ ಒಂದು ಬರ್ತದೆ. ಇನ್ನು ಕಾಲಿನ ಮೂಳೆಯಲ್ಲಿರುವ ರಸವನ್ನು ಚಪ್ಪರಿಸಿ ಹೀರುವಾಗ ಸಿಕ್ಕುವ ರುಚಿಯನ್ನು ಮೂಳೆ ಚೀಪೆ ತಿಳಿಬೇಕು ಬಿಡ್ರಿ ಅದನ್ನು. ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ ಮತ್ತು ನಮ್ಮಿಬ್ಬರು ನಾದಿನಿಯರು ಕೂಡ ಈ ತಲೆಕಾಲು ಸಾರನ್ನು ರೆಡಿ ಮಾಡ್ತಿದ್ದಾರೆ. ನೀವು ಕೂಡ ಈ ವಿಡಿಯೋದಲ್ಲಿ ಈ ತಲೆಕಾಲು ಸಾರಿನ ರಸಸ್ವಾದವನ್ನು ಅನುಭವಿಸೋದಕ್ಕೆ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ. ಹಾಗೆ ನೀವು ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ಈ ವಿಡಿಯೋ ನೋಡ್ತಿದ್ರೆ ಈಗಲಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಕಳಿಸ್ಕೊಡಿ, ಅವರು ನೋಡಲಿ. ಇನ್ನು ಈ ತಲೆಕಾಲನ್ನು ಮನೆಗೆ ತಂದಾಗ ಸಾರಾಗಲಿ ಅಂತ ಹಲ್ಲು ನಾಲ್ಗೆ ಮಸಿಯೋದನ್ನು ಬಿಟ್ಟು ಅದಕ್ಕೆ ಮುಂಚೆಯೇ ಕಾಲು ಸೂಪ್ ಮಾಡಿಕೊಂಡು ಕುಡಿಬೋದು. ಈಗ ನೋಡಿ, ನೀವು ನೋಡ್ತಿದ್ದೀರಲ್ಲ, ಇದೇ ಕಾಲು ಸೂಪು ಮಾಡಿಸ್ಕೊಂಡು ಕುಡಿದ್ವಿ. ಆತ್ಮೀಯ ವೀಕ್ಷಕರೇ, ಈ ತಲೆಕಾಲು ಸಾರು ಒಂದೇ ಅಲ್ಲ, ಅದು ಯಾವುದೇ ಸಾರಾದರೂ ಅಷ್ಟು ಚೆನ್ನಾಗಿರುತ್ತೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಅದೆಷ್ಟೇ ನಾನು ಬಾಯಿ ಚಪ್ಪರಿಸ್ಕೊಂಡು ವರ್ಣಿಸಿದ್ರು ಕೂಡ ನನಗೆ ಯಾವ ಸಾಂಬಾರನ್ನು ಕೂಡ ಮಾಡಲಿಕ್ಕೆ ಬರೋದೇ ಇಲ್ಲ. ಅದನ್ನೆಲ್ಲ ಮಾಡೋರು ನಮ್ಮ ಮನೆಯವರೇನೆ. ಹೀಗಾಗಿ ಈ ಮಾಡುವ ವಿಧಾನವನ್ನು ನಾನು ಈ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ಮೂಲಕನೇ ನೀವು ನೋಡ್ಕೊಳ್ಬೇಕು. ಇನ್ನೂ ಕೂಡ ನಮ್ಮ ಈ ನೋಡುಗರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣದಿಂದ ಈ ವಿಡಿಯೋದಲ್ಲಿ ಈ ಮಾಡುವ ವಿಧಾನವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬೇಕಾದವರು ಅದನ್ನು ಕೂಡ ಓದ್ಕೊಂಡು ಈ ನೀವೇ ನಿಮ್ಮ ಮನೆಯಲ್ಲಿ ಈ ತಲೆಕಾಲು ಸಾರನ್ನು ಮಾಡ್ಕೊಳ್ಬೋದು.
ಇನ್ನೇನು ಆಗಲೇ ತಲೆಕಾಲು ಸಾರು ಕುದೀತಾ ಐತೆ. ಹಾಂ, ಈ ತಲೆಕಾಲಿನ ಇನ್ನೊಂದು ವಿಶೇಷವನ್ನು ಹೇಳ್ಬಿಡ್ತೀನಿ ಕೇಳಿ. ಈ ತಲೆಕಾಲು ಅಂದ ಕೂಡಲೇ ಹೆಚ್ಚು ಮೂಳೆ ಇರುತ್ತೆ ಅಂತ ಕೆಲವ್ರಿಗೆ ಅನ್ನಿಸ್ಬೋದು. ನಿಜಕ್ಕೂ ತಲೆನಲ್ಲಂತೂ ಆ ಮೂಳೆ ಇರ್ತವೆ, ಆದರೆ ಆ ಮೂಳೆಯನ್ನು ಸರಿಯಾಗಿ ಹದವಾಗಿ ಬೇಯಿಸ್ಬಿಟ್ರೆ ಅದರಲ್ಲಿ ಒಂದು ಮೂಳೆನೂ ಬಿಸಾಕಕ್ಕೆ ಬರಲ್ರಿ. ಅಂದರೆ ಹಗುದು ಅವನ್ನ ಹಂಗೆ ತಿಂದು ಬಿಡ್ಬೋದು, ಅಷ್ಟು ರುಚಿಯಾಗಿರ್ತದೆ. ಆ ಮೂಳೆಯ ಒಂದು ಕ್ಯಾಲ್ಸಿಯಂ ಇರ್ತದಲ್ಲ, ಅದು ಕೂಡ ನಮ್ಮ ದೇಹಕ್ಕೋಗಿ ಒಳ್ಳೆಯ ಆರೋಗ್ಯ ಕೂಡ ವೃದ್ಧಿಸ್ತದೆ. ಈ ತಲೆಕಾಲು ಸಾರಾಗಿ ನಾವು ಊಟಕ್ಕೆ ಕೂರೋ ಹೊತ್ತಿಗೆ ನಮ್ಮ Tumkur ಇನಲ್ಲೇ ಇರುವ ನಮ್ಮ ಇನ್ನೊಬ್ಬ ನಾದಿನಿ ಕುಸುಮ ಕೂಡ ಮನೆಗೆ ಬಂದರು. ಆದರೆ ಅವರು ಈ ಮೇಕೆ ಮಾಂಸನ ತಿಂಬಲ್ಲ. ಈ ನಮ್ಮ ಕುಂಚಿಟಿಗ ಒಕ್ಕಲಿಗ ಸಮುದಾಯದಲ್ಲಿ 48 ಕುಲ ಅಂತ ಇದ್ದಾವೆ. ಅಂದರೆ ಅರಸ್ನರು, ಅಳುನರು, ಆವ್ನರು, ಅಂಡೆನರು, ಹೀಗೆ ಅಲ್ಪೆನರು, ಹೀಗೆ 48 ಕುಲ ಇದ್ದಾವೆ. ಈ ನಮ್ಮ ಕುಸುಮ ಏನು ಇದರಲ್ಲ, ಅವರು ಅಲ್ಪೆನರ್ ಕುಲದವರು. ಈ ಅಲ್ಪೆನರ್ ಕುಲದವರು ಮ್ಯಾಕೆ ತಿನ್ನಲ್ಲ. ಯಾಕೆ ಮ್ಯಾಕೆ ತಿಂಬಲ್ಲ ಅಂದರೆ ಅವರು ತಮ್ಮ ಪರಂಪರೆಯಿಂದಲೂ ಕೂಡ ಮೇಕೆನ ನಮ್ಮ ಕುಲದ ಅಜ್ಜಿ ಅಂತ ಪರಿಭಾವಿಸ್ಕೊಂಡು ಬಂದಿದ್ದಾರೆ. ಹೀಗಾಗಿ ಅವರು ಈ ಮೇಕೆ ತಲೆಕಾಲು ಮಾಂಸನ ತಿನ್ನದೇನೆ ಮನೆಯಲ್ಲಿ ಇದ್ದಂಥ ರಾತ್ರಿಯ ಈ ಬೇರೆ ಸಾರಿನಲ್ಲೇ ಊಟ ಮಾಡಿದರು. ಅರ್ಧ ಬರ್ಧ ವೀಡಿಯೋ ನೋಡದೆ ಪೂರ್ತಿ ವೀಡಿಯೋ ನೋಡಿದ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.